ನಮಸ್ತೆ ಗೆಳೆಯರೆ, ಇವತ್ತು ನಾವು ಮೊಬೈಲಲ್ಲಿ ಪಹಣಿನ ಹೆಂಗೆ ನೋಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಗೂಗಲಲ್ಲಿ ಹೋಗ್ಬಿಟ್ಟು ಭೂಮಿ ಆರ್ ಟಿ ಸಿ ಅಂತ ಕ್ಲಿಕ್ ಮಾಡಿ. ಈಗ ಭೂಮಿ ಆರ್ ಟಿ ಸಿ ಕರ್ನಾಟಕ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಡಿಸ್ಟಿಕ್ಕು, ತಾಲೂಕು, ಹೋಬಳಿ, ವಿಲೇಜ್ ಎಲ್ಲ ಬರುತ್ತೆ. ನಿಮ್ಗೆ ಸಂಬಂಧಪಟ್ಟ ವಿಲೇಜ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ತಾಲೂಕು, ಹೋಬಳಿ ಮತ್ತು ವಿಲೇಜ್. ನಿಮ್ಮ ಯಾವ ವಿಲೇಜ್ ಇರುತ್ತೋ ಆ ವಿಲೇಜ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸರ್ವೆ ನಂಬರ್ ಗೋ ಅಂತ ಕೊಟ್ಟಾದಮೇಲೆ ಸರ್ನಾಕ್ ಅಂತ ಬರುತ್ತೆ, ಅದು ಸ್ಟಾರ್ ಇರುತ್ತೆ ಆ್ಯಸ್ ಯೂಶ್ವಲಿ. ನೆಕ್ಸ್ಟ್ ಇಸ್ಸ ಅಂದರೆ ಪೋಡಾಗಿದ್ದರೆ ಇಸ್ಸ ಇರುತ್ತೆ. ಅದಾದಮೇಲೆ ಫೆಚ್ ಡೀಟೇಲ್ಸ್ ಅಂತ ಕೊಡಿ. ಕೆಳಗಡೆ ಬಂದಿರುತ್ತೆ ನೋಡಿ, ಈ ಕಡೆ ಕಾಣಿಸ್ತಿದ್ದಿಲ್ಲ ವಿ ಅಂತ ಕೊಟ್ಟರೆ ಫುಲ್ ಆರ್ ಟಿ ಸಿ ನಮಗೆ ಶೋ ಆಗುತ್ತೆ. ವಿ ನೋಡಿ, ಶೋ ಆಗ್ತಿದೆ ಫುಲ್ ಆರ್ ಟಿ ಸಿ ನೋಡಿ, ಓಕೆನಾ? ಮತ್ತು ಇಯರ್ ಇಲ್ಲಿ ಗೊತ್ತಾಗ್ತಿದೆ ನೋಡಿ, ಟು ತೌಸಂಡ್ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರ್. ಮತ್ತು ಇದು ನೈನ್ ಕಾಲಮಲ್ಲಿ ಅವ್ರ ಹೆಸರು, ಸಂಬಂಧಪಟ್ಟವ್ರ ಹೆಸರು ಇರುತ್ತೆ ಅಲ್ಲಿ. ಮತ್ತು ಇಲ್ಲಿ ಸರ್ವೆ ನಂಬರ್ ಇರುತ್ತೆ. ಓಕೆನಾ? ಗೊತ್ತಾಯ್ತಾ? ಓಕೆ ಫ್ರೆಂಡ್ಸ್, ಬಾಯ್.